ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ I hope ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಈ ಒಂದು ಬ್ಲಾಗ್ ಶನಿವಾರದ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ಈ ಶನಿವಾರದ ಮಿನಿ ಬ್ಲಾಗಲ್ಲಿ ಏನೇನಿತ್ತು, ಹೇಗಿತ್ತು ಅಂತ ತಡ ಮಾಡದೆ ಬ್ಲಾಗಲ್ಲಿ ನೋಡೋಣ ಬನ್ನಿ.
ಹಾಗೆ ಇನ್ನು ಬೆಳಗಿನ ಟಿಫನಿಗೆ ಅಂತ ಹೇಳಿಬಿಟ್ಟು ಎಗ್ ರೈಸ್ನೇ ಮಾಡ್ಕೊಂಡಿದ್ದೆ ಲೈಟಾಗಿ. ಇನ್ನು ಶನಿವಾರ ಆಗಿರೋದ್ರಿಂದ ಏನು ನಮ್ಮ ಮನೇಲಿ ವಾರ ಎಲ್ಲ ಏನಿರೋದಿಲ್ಲ, ಶುಕ್ರವಾರನೇ ಎಲ್ಲ ಮುಗಿಸ್ಕೊಂಡಿರ್ತೀವಿ. ಇನ್ನು ನಾಳೆ ಶ್ರೀರಾಮನವಮಿ ಇದೆ ಅಂತ ಹೇಳಿಬಿಟ್ಟು ಇನ್ನು ಮನೆಗೆ ಹೋಗಬೇಕಿತ್ತು, ಅಮ್ಮನ ಮನೆಗೂ ಸಹಿತ. ಹಾಗಾಗಿ ನಾನು ಟಿಫನ್ಗೆ ಎಗ್ ರೈಸ್ನೇ ಮಾಡ್ಕೊಂಡ್ಬಿಟ್ಟಿದ್ದೆ. ಇನ್ನು ಮಕ್ಕಳೆಲ್ಲ ಎದ್ದಿದ್ರು, ನನ್ನ ಅಕ್ಕನ ಮಕ್ಕಳು ಸಹಿತ ಮನೆಗೆ ಬಂದಿದ್ದರು. ಒಂದೇ ದಿನ ರಜೆ ಇತ್ತು, ರಜೆ ಇದ್ರೂ ಸಹಿತ ಒಂದೇ ದಿನ ಇರೋದಕ್ಕೋಸ್ಕರ ಬಂದಿದ್ದಾರೆ. ಆಯಿತು, ಖುಷಿ ಆಯಿತು ನನಗೂ ಸಹಿತ. ಇನ್ನು ಅವ್ರು ಎದ್ಮೇಲೆ ಫ್ರೆಶ್ ಮಾಡಿಸಿ ಅವರಿಗೆ ತಿನ್ನೋಕ್ಕೆ ಅಂತ ಹೇಳಿಬಿಟ್ಟು ಹಾಲು ಮತ್ತು ಬ್ರೆಡ್ಡನ್ನ ಕೊಟ್ಟಿದ್ದೆ. ಇನ್ನು ಮಧ್ಯಾಹ್ನ ಸ್ನಾನ ಮಾಡ್ಕೊಳ್ತೀವಿ ಮನೆಗೆ ಹೋಗ್ಬೇಕಾರೆ ಅಂತ ಹೇಳಿ ಟಿಫನ್ನು ಸಹಿತ ಮಾಡಿಕೊಂಡ್ರು. ಇನ್ನು ನಂದು ಸ್ನಾನ ಎಲ್ಲ ಮುಗಿಸಿ ಎಲ್ಲ ಕೆಲಸ ಮುಗಿದಿತ್ತು ಮನೇಲಿ. ಹಾಗಾಗಿ ಖುಷಿ ಸ್ಕೂಲಲ್ಲಿ PTM ಇತ್ತು, ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಕೂಡ PTMಗೆ ಬಂದಿದ್ದೆ. ಇನ್ನು PTM ಎಲ್ಲ ಚೆನ್ನಾಗಾಯಿತು. ಇನ್ನು ಖುಷಿ ಓದ್ತಾ ಇರೋದು ಚಂದ್ರ ಲೇಔಟಲ್ಲಿರೋ ಲಿಟಿಲ್ ಕಿಡ್ಸ್ ಸ್ಕೂಲಲ್ಲಿ. ತುಂಬಾ ಚೆನ್ನಾಗಿದೆ ಸ್ಕೂಲ್ ಅಂತೂ, ಎಜುಕೇಷನ್ ಪರ್ಪಸ್ ಅಂತೂ ತುಂಬಾ ಚೆನ್ನಾಗಿದೆ. ಇನ್ನು ಟೀಚರ್ಸು ಆಗಲಿ ಇನ್ನು ಪ್ರಿನ್ಸಿಪಲ್ಲು ಎಲ್ಲನೂ ಸಹಿತ ಮಕ್ಕಳಿಗೆ ತುಂಬಾ ಚೆನ್ನಾಗಿ ಎಂಕರೇಜ್ ಮಾಡ್ತಾರೆ. ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ಒಂದು ಒಳ್ಳೆಯ ಇದನ್ನು ವಿದ್ಯೆನ ಕೊಡ್ತಿದ್ದಾರೆ. ತುಂಬಾ ಇಷ್ಟ ಆಯಿತು ಸ್ಕೂಲಂತೂ. ಇನ್ನು ಎಲ್ಲ ವರ್ಷ ಎಲ್ಲ ಅವರು ಮಕ್ಕಳಿಗೆ ಓದಿಸಿರ್ತಾರೆ. ಇನ್ನು ನಮ್ಮ ಖುಷಿಗೋಸ್ಕರ ನಾವು ಟೀಚರ್ಸಿಗೆ ಏನಾದ್ರು ಒಂದು ಗಿಫ್ಟ್ನ ಕೊಡಬೇಕಲ್ವ ಅಂತ ಹೇಳಿ ಖುಷಿ ಕೈಯಲ್ಲೇ ಒಂದು ಗಿಫ್ಟ್ನ ಸೆಲೆಕ್ಟ್ ಮಾಡಿಸಿ ಅವ್ರ ಕ್ಲಾಸ್ ಟೀಚರಿಗೆ ಕೊಡಿಸಿದೆ. ನನಗೂ ಕೂಡ ತುಂಬಾ ಖುಷಿ ಆಯಿತು.
ಇನ್ನು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ನಾಳಿನ ಒಂದು ಮಿನಿ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.